COASTAL KANNADA ವೀಕ್ಷಿಸುತ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಪುಷ್ಪ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಪುಷ್ಪ ಸಿನಿಮಾ ನಾಳೆ ಈ ಸಿನಿಮಾ ಪ್ರಪಂಚದಾದ್ಯಂತ ಏಕಕಾಲಕ್ಕೆ ರಿಲೀಸ್ ಆಗ್ತಾ ಇದೆ. ನಮ್ಮ ರಾಜಧಾನಿ ಬೆಂಗಳೂರಿನ ಒಂದಿಷ್ಟು ಚಿತ್ರಮಂದಿರಗಳಲ್ಲಿ ಬೆಳಗಿನ ಜಾವ 3 ಗಂಟೆ, 4 ಗಂಟೆ, 5 ಗಂಟೆಗೆ ಪ್ರದರ್ಶನಗಳನ್ನು ಏರ್ಪಡಿಸಲಾಗಿದೆ. ಈ ಒಂದು ವಿಚಾರವನ್ನು ಗಮನಿಸಬೇಕಾದ್ರೆ ನಾಳೆ ನಿಜವಾಗ್ಲೂ ಕೂಡ ನಸುಕಿನ ಜಾವ ಸಿನಿಮಾದ ಪ್ರದರ್ಶನ ಆಗುತ್ತಾ ಅನ್ನುವ ಬಹುದೊಡ್ಡ ಪ್ರಶ್ನಾರ್ಥಕವನ್ನು ಕಾಡ್ತಾ ಇದೆ. ಯಾಕಂತ ಹೇಳಿದ್ರೆ ಈಗಾಗಲೇ ಬೆಂಗಳೂರಿನ ಜಿಲ್ಲಾಧಿಕಾರಿಗಳು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಪತ್ರವನ್ನು ಬರೆದಿದ್ದಾರೆ. ಹಾಗಾದ್ರೆ ಆ ಪತ್ರದಲ್ಲಿ ಏನಿದೆ ಅಂತ ಕೇಳೋದಾದ್ರೆ ಹೈಲೈಟ್ಸ್ ಅನ್ನು ನಾವು ನಿಮ್ಗೆ ಹೇಳ್ತಾ ಇದ್ದೀವಿ. ಸರ್ಕಾರದ ಸೂಚನೆಯ ಪ್ರಕಾರ ಬೆಳಗ್ಗೆ 6:30ರ ಮೊದಲು ಯಾವುದೇ ಸಿನಿಮಾದ ಪ್ರದರ್ಶನ ಮಾಡುವಂತಿಲ್ಲ. ಆದರೆ ಸರ್ಕಾರದ ನಿಯಮವನ್ನ ಗಾಳಿಗೆ ತೂರಿ ಕೆಲವು ಚಿತ್ರಮಂದಿರದವರು ಸಿನಿಮಾದ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಈ ಒಂದು ವಿಚಾರ ಬುಕ್ ಮೈ ಶೋ ಆ್ಯಪ್ನ ಮೂಲಕ ತಿಳಿದಿದೆ. ಹೀಗೆ ಉಲ್ಲೇಖವನ್ನ ಮಾಡಿ ಒಂದಿಷ್ಟು ಚಿತ್ರಮಂದಿರಗಳ ಹೆಸರನ್ನ ಸ್ವತಃ ಜಿಲ್ಲಾಧಿಕಾರಿಯವರೇ ಸೂಚಿಸಿದ್ದಾರೆ. ಯಾವೆಲ್ಲ ಚಿತ್ರಮಂದಿರದಲ್ಲಿ ಬೆಳಗಿನ ಜಾವ ಅಂದ್ರೆ 6:30ರ ಮೊದಲು ಸರ್ಕಾರದ ನಿಯಮವನ್ನ ಗಾಳಿಗೆ ತೂರಿ ಏನು ಸಿನಿಮಾದ ಪ್ರದರ್ಶನವನ್ನ ಮಾಡುವಂತ ಚಿತ್ರಮಂದಿರದ ಹೆಸರು, ಒಟ್ಟು 42 ಚಿತ್ರಮಂದಿರದ ಹೆಸರನ್ನ ಉಲ್ಲೇಖ ಮಾಡಿ ಅದರ ಜೊತೆಗೆ ಅಲ್ಲಿ ಎಷ್ಟು ಗಂಟೆಗೆ ಸಿನಿಮಾದ ಪ್ರದರ್ಶನ ಇದೆ ಅದನ್ನು ಕೂಡ ಉಲ್ಲೇಖ ಮಾಡಿ ಅವಧಿಗೂ ಮುನ್ನ ಸಿನಿಮಾವನ್ನ ಪ್ರದರ್ಶನ ಮಾಡ್ತಾ ಇರುವವರ ಬಗ್ಗೆ ಕಾನೂನು ರೀತಿಯ ಅಗತ್ಯ ಕ್ರಮವನ್ನ ಕೈಗೊಳ್ಳುವಂತೆ ಆರಕ್ಷಕರಿಗೆ ಸೂಚಿಸುವಂತೆ ಕೋರಿದೆ ಅಂತ ಜಿಲ್ಲಾಧಿಕಾರಿಯವರು ತಮ್ಮ ಸಹಿಯನ್ನ ಮಾಡುವ ಮೂಲಕ ಸಹಿಯನ್ನ ಮಾಡಿ ಸೀಲನ್ನ ಹಾಕಿ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಹಾಗೆ ಪೊಲೀಸ್ ಆಯುಕ್ತರಿಗೆ ಪತ್ರವನ್ನು ಬರೆದಿದ್ದಾರೆ. ಇನ್ನು ಇದಕ್ಕೂ ಮುನ್ನ ಜಿಲ್ಲಾಧಿಕಾರಿಯವರಿಗೆ ಚಲನಚಿತ್ರ ನಿರ್ಮಾಪಕರ ಸಂಘದ ಅಧ್ಯಕ್ಷರಾದಂಥ ಉಮೇಶ್ ಬಣಕರ್ ಅವರು ಪತ್ರವನ್ನು ಬರೆದಿದ್ದಾರೆ. ಆ ಪತ್ರದಲ್ಲಿ ಏನಿದೆ ಅಂತ ಕೇಳೋದಾದ್ರೆ, ಪುಷ್ಪ 2 ಚಿತ್ರವು ಅವಧಿಗೂ ಮುನ್ನ ಪ್ರದರ್ಶನಗೊಳ್ಳುತ್ತಿರುವ ಚಿತ್ರಮಂದಿರದ ವಿರುದ್ಧ ಕ್ರಮ ಕೈಗೊಳ್ಳುವ ಬಗ್ಗೆ ಇದರಲ್ಲಿ ಕೂಡ ಅದೇ ರೀತಿಯಾದ ಉಲ್ಲೇಖ ಆಗಿದೆ. ಕರ್ನಾಟಕ ರಾಜ್ಯದ ಚಿತ್ರಮಂದಿರಗಳಲ್ಲಿ ಮುಂಜಾನೆ 6 ಗಂಟೆಯ ಒಳಗೆ ಯಾವುದೇ ಸಿನಿಮಾವನ್ನು ಪ್ರದರ್ಶನ ಮಾಡುವಂತಿಲ್ಲ. ಇದು ರಾಜ್ಯ ಸರ್ಕಾರದ ಆದೇಶ. ಆದರೆ ಒಂದಿಷ್ಟು ಚಿತ್ರಮಂದಿರದವರು ಇವೆಲ್ಲವನ್ನ ಗಾಳಿಗೆ ತೂರಿ ಕಾನೂನು ಬಾಹಿರವಾಗಿ ಸಿನಿಮಾದ ಪ್ರದರ್ಶನ ಮಾಡ್ತಾ ಇದ್ದಾರೆ. ನಿಯಮವನ್ನು ಉಲ್ಲಂಘಿಸಲಾಗಿದೆ. ಇದರ ಜೊತೆಗೆ ಟಿಕೆಟ್ ದರ ಮನಸೋ ಇಚ್ಛೆ ಅಂದರೆ 500, 1000, 1500 ಸಾರ್ವಜನಿಕರಿಂದ ಪಡಿತಾ ಇದ್ದಾರೆ.
ಇದನ್ನ ತಕ್ಷಣ ಈ ಒಂದು ವಿಚಾರದ ಬಗ್ಗೆ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಚಲನಚಿತ್ರ ನಿರ್ಮಾಪಕರ ಸಂಘದ ಅಧ್ಯಕ್ಷ ಉಮೇಶ್ ಬಣಕರ್ ಅವರು ಪತ್ರವನ್ನು ಬರೆದಿದ್ದಾರೆ. ಇದನ್ನು ನಾವು ಹೈಲೈಟ್ಸ್ ಅಷ್ಟೇ ನಾವು ಹೇಳ್ತಾ ಇರೋದು. ಪತ್ರ ವಿಸ್ತೃತವಾಗಿದೆ. ಎರಡು ಪತ್ರ ಕೂಡ ನಿರ್ಮಾಪಕರ ಸಂಘದ ಅಧ್ಯಕ್ಷರಾದಂಥ ಉಮೇಶ್ ಬಣಕರ್ ಅವರು ಬರೆದಂತಹ ಪತ್ರ ಹಾಗೆ ಜಿಲ್ಲಾಧಿಕಾರಿಯವರು ಪೊಲೀಸ್ ಅವರಿಗೆ ಬರೆದಂತ, ಪೊಲೀಸ್ ಆಯುಕ್ತರಿಗೆ ಬರೆದಂತಹ ಪತ್ರ ತುಂಬಾ ವಿಸ್ತೃತವಾಗಿದೆ. ಜಿಲ್ಲಾಧಿಕಾರಿಯವರು ಚಿತ್ರಮಂದಿರದ ಹೆಸರು ಹಾಗೆ ಎಷ್ಟು ಗಂಟೆ ಪ್ರದರ್ಶನ ಅನ್ನುವ ಬಗ್ಗೆ ಉಲ್ಲೇಖವನ್ನ ಮಾಡಿ ಪತ್ರ ಬರೆದಿದ್ದಾರೆ. ಹೀಗಾಗಿ ನಾಳೆ ಬೆಳಗ್ಗೆ 3 ಗಂಟೆ, 3:30, 4, 4:30, 5, ಒಟ್ಟಾರೆಯಾಗಿ 6:30ಗಿಂತ ಮುಂಚೆ ಯಾವೆಲ್ಲ ಚಿತ್ರಮಂದಿರಗಳು ಪುಷ್ಪ ಸಿನಿಮಾವನ್ನು ಪ್ರದರ್ಶನ ಮಾಡ್ತಾರೋ ಅಲ್ಲಿ ಪ್ರದರ್ಶನ ಆಗುತ್ತೋ ಇಲ್ವೋ ಅನ್ನುವ ಬಹುದೊಡ್ಡ ಪ್ರಶ್ನಾರ್ಥಕವೊಂದು ಕಾಡ್ತಾ ಇದೆ. ನಮಸ್ಕಾರ.